ಮುಗಿಡೋದು ಹಾಕ್.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ರವಿವಾರ ಬೆಳಗ್ಗೆ ಟೈಮ್ ರೀ, 7:30 ಆಗಿತ್ತು. ನಾಷ್ಟಕ್ಕೆ ರೆಡಿ ಮಾಡತ್ತನ್ರಿ ಮನು. ಇದು ರವಿವಾರ ಮತ್ತು ಸೋಮವಾರದ 2 ದಿವ್ಸಿನ ಲಾಗ್ ಐತ್ರಿ. ನಿನ್ನೆ ಎಡಿಟ್ ಮಾಡಿ ಹಾಕೋಕ್ಕಾಗಿತ್ತಿಲ್ಲ ರೀ. ಭಾಳ ಅಂದ್ರೆ ಆರಾಮ್ ತಪ್ಪಿತ್ತು, ಫುಲ್ ನೆಗಡಿ ಜ್ವರ ಬಂದಿತ್ತಲ್ಲ, ಹಿಂಗಾಗಿ ಎಡಿಟ್ ಮಾಡಿ ಹಾಕೋಕ್ಕಾಗಿತ್ತಿಲ್ಲ ರೀ. ಅದಕ್ಕೆ ಇವತ್ತು ಸ್ವಲ್ಪ ಆರಾಮ್ ಅನ್ಸಾಕತ್ತಿತ್ತು, ಅದಕ್ಕೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಎಡಿಟ್ ಮಾಡಾಕತ್ತೀನಿ ನೋಡಿರಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಕತ್ತಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ನಾಷ್ಟಕ್ಕೆ ರೆಡಿ ಮಾಡಾಕತ್ತಂದ್ರೆ ಮನು, ಅವಲಕ್ಕಿ ಮಾಡಿಕೊಡ್ತಾನಂತ. ನಾನಿದ್ರೆ ಬೆಳಗ್ಗೆ ಎದ್ದು ಕಸ ಗಿಸ ಗುಡಿಸ್ಬಿಟ್ಟು ಜಳಕ ಮಾಡಿ ದೇವ್ರ ಮುಂದೆ ದೀಪ ಹಚ್ಚೋಣ ಅಂತ ಹಚ್ಚಾಕತ್ತೀನಿ ನೋಡ್ರಿ. ಅಂದ್ರೆ ನಮ್ಮ ಮನೆಯವರೇ ಮಾಡ್ತಿದ್ರು ಯಾವಾಗಲೂ. ನಮ್ಮ ಮನೆಯವ್ರಿಗೆ ನನಗಿಂತ ಸ್ವಲ್ಪ ಜಾಸ್ತಿನೇ ಆರಾಮಿಲ್ಲ, ಹಾಗಾಗಿ ನಾನೇ ದೀಪ ಹಚ್ಚಿದ್ರಾಯ್ತಂತ ಹಚ್ಚಾಕತ್ತಿದ್ದೀನಿ ರೀ. ನಮ್ಮ ಮನು ಇದ್ರೆ ನಾಷ್ಟಕ್ಕೆ ನೀವು ನಾನು ರೆಡಿ ಮಾಡ್ತೀನಿ ರೀ ಮಮ್ಮಿ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ ಅಂತೇಳಿ ಮಾಡಾಕತ್ತಂದ್ರಿ. ಬ್ಯಾಡ ಅಂತಂದ್ರೂ ಕೇಳಿಲ್ಲ. ಅದಕ್ಕೆ ನಾಷ್ಟಕ್ಕೆ ರೆಡಿ ಮಾಡಿಕೊಡ್ತಾನೆ ಮನು. ಅಂದ್ರೆ ಅವಲಕ್ಕಿ ಎಲ್ಲ ರೆಡಿ ಮಾಡ್ಕೊಂಡಂದ್ರೆ ಅವನೇ, ನಾನೇನು ಹೆಲ್ಪ್ ಮಾಡಿಲ್ಲ ಅವನಿಗೆ. ಅವನ ರೆಡಿ ಮಾಡಿ ನಾಷ್ಟಕ್ಕೆ ಹಾಕಿ ನೋಡ್ರಿ. ಅಂದ್ರೆ ಕುತ್ತಲ್ಲೇ ತಂದು ಕೊಟ್ಬಿಟ್ರೆ ಆರಾಮಿಲ್ದಾಗ ಸಿಕ್ಕಾಪಟ್ಟೆ ಖುಷಿ ಅನ್ನಿಸ್ತೈತಿ ಮತ್ತು ಆರಾಮ್ನೂ ಅನ್ನಿಸ್ತೈತಿ ರೀ. ಈಗ ಅವಲಕ್ಕಿ ಹಾಕಿ ತಂದು ಕೊಟ್ಟಿದ್ದ ಮನು, ಅವಲಕ್ಕಿ ತಿನ್ನಾಕತ್ತೀನಿ ನೋಡ್ರಿ. ನಮ್ಮ ಮನೆಯವ್ರ ಫೋನ್ ಅಂತೂ ಕಂಟಿನ್ಯೂ ಬರ್ತಾನೆ ಇರ್ತಾವೆ. ಅವ್ರಿಗೆ ಒಯ್ದು ಒಯ್ದು ಕೊಡೋದನ್ನ ಸಾಕಾಗ್ಬಿಡ್ತೈತೆ ಬೆಳಗ್ಗೆ ಎದ್ದ ಕೂಡಲೇ. ಈಗ ಅವಲಕ್ಕಿ ತಿಂದ್ಬಿಟ್ಟು ಟ್ಯಾಬ್ಲೆಟ್ ಅದು ತೊಗೋಬೇಕ್ರಿ. ಫುಲ್ ಸುಸ್ತು ಅನ್ಸಾಕತ್ತಿತ್ತು. ನೆಗಡಿ ಬಂದುಬಿಟ್ರೆ ಇಷ್ಟು ತ್ರಾಸಾಗುತ್ತಲ್ರಿ, ಸಿಕ್ಕಾಪಟ್ಟೆ ತ್ರಾಸಾಗುತ್ತೆ.
ಒಂದೊಂದು ಗೊತ್ತ.
ಎರಡು
ಏನ್ ಕೇಳಿದೆ?
ಅಲ್ಲಿ ಒಳಗೆ.
ಹೆಂಗ್ ಗೊತ್ತದ?
ಇಟ್ಟು ಮೂಗು ಇಳಿದು ಅಂದ್ರೂ ಇವಾಗ ಮಾಡ್ತಾರೆ.
ಬಿಸಿದವ ಭಾಳ. ಮೂಗಿಡೋದು ಹಾಕ್. ನಾ ಮೂಗ್ ಹಿಡಿತೀನಿ.
ಹ್ಞೂ, ಹೋಗಿದ್ದೀನಿ.
ಬೆಳಗ್ಗೆ ಸ್ವಲ್ಪ ಔಷಧ ತೊಗೊಂಡು, ಗುಳಿಗೆ ತೊಗೊಂಡು ಮನ್ಕೊಂಡಿದ್ದೆ ರೀ. ನಮ್ಮ ಮನು ಇದ್ದರೆ ಸಣ್ಣ ಹುಡುಗರ ಥರ, ಅಂದ್ರೆ ನಾವೆಲ್ಲ ಅವನಿಗೆ ಸಣ್ಣವರಿದ್ದಾಗ ಹೆಂಗೆ ಔಷಧ ಗುಳಿಗೆ ನುಂಗಿಸ್ತಿದ್ದೀವಲ್ಲ, ಈಗ ನಮ್ಗೆ ಅವ ಮಾಡಾಕತ್ತಾನು. ಮನ್ಕೊಂಡಿದ್ದೆ ರೀ ಔಷಧ ಗುಳಿಗೆ ತೊಗೊಂಡ್ಬಿಟ್ಟು. ಈಗ ಅಂದ್ರೆ 1 ಗಂಟೆಗೆ ಎದ್ದು ಸ್ವಲ್ಪ ಚಪಾತಿ ಮಾಡಿದ್ದೆ ರೀ. ಮತ್ತು ಬೆಂಡೆಕಾಯಿನ ಫ್ರೈ ಮಾಡಿದ್ದೆ, ಹಾಗಲಕಾಯಿ ಮತ್ತು ಹೀರಿಕಾಯಿ ಚಟ್ನಿ ಅನ್ನಕ್ಕೆ ಇಟ್ಟಿದ್ದೆ ರೀ. ನಿನ್ನಿದ ಸ್ವಲ್ಪ ಅದು ದಾಲ್ ತಡ್ಕ ಉಳ್ದಿತ್ತಲ್ರಿ, ಅದಕ್ಕೆ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀವಿ ರೀ. ಈಗ ಊಟ ಮಾಡಾಕತ್ತೀವಿ ನೋಡ್ರಿ. ಊಟ ಅಂತೂ ಬಿಡಾಪ್ಲೇನೇ ಇಲ್ಲ, ಉಂಡ್ಬಿಟ್ಟ ಟ್ಯಾಬ್ಲೆಟ್ ತೊಗೋಬೇಕಾಗುತ್ತೆ. ಇವತ್ತು ರಾತ್ರಿ ಇದ್ರೆ ನಮ್ಮ ತನು ಇದ್ರೆ ಸೂಪ್ ಮಾಡ್ತೀನಂತೆ, ಸೂಪ್ ಮಾಡ್ಯಾಳ ನೋಡ್ರಿ. ಇದು ಯಾವುದು ಅಂದ್ರೆ ಏನು ಮಂಚೂರಿಯನ್ ಸೂಪ್ ಅಂತ ಭಾಳ ಮಸ್ತ್ ಆಗಿತ್ತು ರೀ. ಅಂದ್ರೆ ಇಷ್ಟನ ಆಯಿತು. ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಳು ಮೆಣ್ಸಿನ ಪುಡಿ ಹಾಕಿಬಿಟ್ಟು ಮಾಡಿದ್ಲು. ಚಲೋ ಆಯ್ತು ರೀ. ಅಂದ್ರೆ ಗಂಟ್ಲಕ್ಕೆಲ್ಲ ಸ್ವಲ್ಪ ಒಂಥರ ಆರಾಮ್ ಅನ್ಸಾಕತ್ತಿತ್ತು ಕುಡಿಯೋಣ. 2 ಬಟ್ಲಷ್ಟು ನಾನು ಕುಡಿದೆ ರೀ. ಸಿಕ್ಕಾಪಟ್ಟೆ ಚಲೋ ಅನ್ಸಾಕತ್ತಿತ್ತು. ನೆಕ್ಸ್ಟ್ ಟೈಮ್ ಇದನ್ನ ಯಾವ ರೀತಿ ಮಾಡ್ತಾಳಂತ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಅಂದರೆ ನೆಗಡಿ ಬಂದಾಗ ಈ ರೀತಿ ಮಾಡ್ಕೊಂಡು ಕುಡಿದು ಬಿಟ್ರೆ ಸ್ವಲ್ಪ ಆರಾಮ್ ಅನಿಸ್ತೈತೆ ಗಂಟ್ಲಕ್ಕೆ. ಮೆಣಸಿನ ಪುಡಿ ರೀ, ಅಂದ್ರೆ ಕಾಳು ಮೆಣಸಿನ ಪುಡಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಹಿಂಗಾಗಿ ಚಲೋ ಆಗಿತ್ತು ಅಂತ ನಾನು ಕುಡಿದೆ ನೋಡಿರಿ. ಆದರೆ ನಮ್ಮ ಮನೆಯವ್ರಿಗೆ ಮತ್ತು ಮನುಗೆ ಇಷ್ಟ ಆಗಲಿಲ್ಲ. ನಾನು ತನು ಮಾತ್ರ 2-3 ಬಟ್ಲ, ಅಂದ್ರೆ ನಾನು 2 ಬಟ್ಲ, ತನು ಅಷ್ಟೇ ಕುಡಿದ್ಬಿಟ್ಟು ಖಾಲಿ ಮಾಡಿದೀವಿ. ಚಲೋ ಆಗಿತ್ತು. ಈಗ ರಾತ್ರಿ ಸ್ವಲ್ಪ ಬ್ಯಾಳಿ ಮತ್ತು ಕಾಳುಗಳು ನೆನೆಸಿಡೋಣ ಅಂತ ಇಡಾಕತ್ತೀನಿ ನೋಡ್ರಿ. ಅಂದ್ರೆ ನಾಳೆ ನಾಷ್ಟಕ್ಕೆ ಮಾಡ್ರಾಯಿತು. ಎಲ್ಲ ಸ್ವಲ್ಪ ಬ್ಯಾಳಿ ಹಾಕಿಬಿಟ್ಟು ನೆನೆಸಿಟ್ಟು ದೋಸೆ ಮಾಡ್ಕೊಂಡ್ರಾಯ್ತಂತ ನೆನ್ಸಾಕ ಇಡಾಕತ್ತೀನಿ ರೀ. ಕಡ್ಲಿ ಕಾಳು, ಕಡ್ಲಿ ಬ್ಯಾಳಿ, ಚೆನ್ನಾಗಿ ಬ್ಯಾಳಿ, ಉದ್ದಿನ ಬ್ಯಾಳಿ ಮತ್ತು ಹೆಸ್ರು ಬ್ಯಾಳಿ, ಮೆಂತ್ಯ ಮತ್ತು ಅಕ್ಕಿ ರೀ, ಮತ್ತು ಬನ್ಸಿ ರವೆ ಹಾಕಿಬಿಟ್ಟು ಒಂದೆರಡು ಸಲ ತೊಳೆದ್ಬಿಟ್ಟು ನೆನ್ಸಾಕಿ ಇಡ್ಬೇಕು ರೀ. ಬೆಳಗ್ಗೆ ರುಬ್ಬಿಟ್ಟು ದೋಸೆ ಥರ ಹಾಕಿಬಿಟ್ಟು ತಿನ್ನಾಕ ಬರ್ತೈತಿ. ಅಂದ್ರೆ ಏನು ಮಾಡಿಬಿಟ್ರೆ ಅಂದ್ರೆ ಇದು ರುಚಿ ಆಗ್ತೈತಿ ಬಾಯಿಗೆ ಅಂಥೇಳಿ ಏನಾದರೂ ಅಂತ ಟ್ರೈ ಮಾಡಾಕತ್ತಿದ್ರಿ. ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ ಎಲ್ಲ ಕಾಳು ಬ್ಯಾಳಿ ಈ ರೀತಿ ಮಾಡಿ ತಿನ್ನೋದಂತೇಳಿ ಎಲ್ಲ ರೀತಿ ಬ್ಯಾಳಿ ಹಾಕಿಬಿಟ್ಟು ನೆನ್ಸಾಕಿ ಇಟ್ಟಿದ್ದೀನಿ ರೀ. 2 ಸಲ ತೊಳ್ಕೊಂಬಿಟ್ಟು ಮತ್ತು ಕೆಂಪು ಚಟ್ನಿ ಮಾಡ್ಬೇಕಂತೇಳಿ ಮೆಣ್ಸಿನ್ಕಾಯಿನೂ ಸ್ವಲ್ಪ ನೆನೆಸಿಟ್ರಾಯ್ತು. ಬ್ಯಾಡಗಿ ಮೆಣ್ಸಿನ್ಕಾಯಿ ರೀ, ಸ್ವಲ್ಪ ಜೀರಿಗೆ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಕೆಂಪು ಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಕೊಂಡ್ರಾಯ್ತು ಅಂತೇಳಿ ನೆನ್ಸಾಕಿ ಇಟ್ಟಿದ್ದೀನಿ ರೀ. ಎಲ್ಲ ಕಾಳು ಮತ್ತು ಮೆಣ್ಸಿನ್ಕಾಯಿ ಬೆಳಗ್ಗೆ ಎದ್ದು ದೋಸೆ ಮಾಡಿಬಿಟ್ಟು ಕೆಂಪು ಚಟ್ನಿ ಮಾಡ್ಕೊಂಡ್ರಾಯ್ತು ಅಂತೇಳಿ ನೆನ್ಸಾಕಿ ಇಟ್ಟಿದ್ದೀನಿ ರೀ. ಇದು ನೆಕ್ಸ್ಟ್ ಡೇ ನೋಡಿರಿ, ಅಂದ್ರೆ ಸೋಮವಾರ ಬೆಳಗ್ಗೆ ಎದ್ದು ಜಳಕ ಗಿಳಕ ಮಾಡಿಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ ರೀ. ಇನ್ನು ದೋಸೆ ಮತ್ತು ಕೆಂಪು ಚಟ್ನಿ ಮಾಡ್ಕೋಬೇಕು. ಇನ್ನು ನೆಗಡಿ ಪೂರ್ತಿಯಾಗಿ ಕಮ್ಮಿ ಆಗಿಲ್ಲ ರೀ, ಹಿಂಗಾಗಿ ದನಿ ಸ್ವಲ್ಪ ಚೇಂಜ್ ಬರಾಕತ್ತೈತಿ. ನಿನ್ನಿಕ್ಕಿಂತ ಒಂಚೂರು ಆರಾಮ ಅನ್ಸೈತ್ರಿ. ಅಂದ್ರೆ ಬೆಳಗ್ಗೆ ಮತ್ತು ರಾತ್ರಿ ಎಲ್ಲ ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ದೆಲ್ಲ ಸ್ವಲ್ಪ ಆರಾಮ ಅನ್ಸಾಕತ್ತೈತಿ. ಈಗ ದೋಸೆ ಮಾಡಿ ಕೊಟ್ರಾಯ್ತಂತೇಳಿ ಅದು ಏನು ನೆನ್ಸಾಕಿಟ್ಟಿದ್ದೆ ಅಂದ್ರೆ ನಿನ್ನೆ ರಾತ್ರಿ ಎಲ್ಲ ಕಾಳು ಮತ್ತು ಅಂದ್ರೆ ಕಡ್ಲಿಕಾಳು ಮತ್ತು ಬ್ಯಾಳಿ ಎಲ್ಲ ಹಾಕಿ ಅದನ್ನ ರುಬ್ಕೊಂಡ್ಬಿಡ್ತೀನಿ ರೀ. ನೆನ್ಸಿಟ್ಟಿದ್ದನ್ನು ಒಂದು ಸಲ ತೊಳ್ಕೊಂಬಿಟ್ಟು ಎಷ್ಟು ಮಿಕ್ಸರ್ ಹಿಡಿತೈತಿಲ್ಲ ಅಷ್ಟು ಹಾಕಿ ಸ್ವಲ್ಪ ನೀರು ಮತ್ತು ಮೆಣಸಿನ್ಕಾಯಿ ಹಾಕ್ತೀನಿ ರೀ. ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇರಂಗಿಲ್ಲ ರೀ, ಒಂದು ಎರಡು ಮೂರು ಮೆಣಸಿನ್ಕಾಯಿ ಹಾಕಿದ್ದು. ಮತ್ತು ಒಂದು ಸ್ವಲ್ಪ ಶುಂಠಿನ ಹಾಕ್ತೀನಿ ರೀ. ಶುಂಠಿ ಹಾಕಿಬಿಟ್ಟು ರುಬ್ಕೊಂಡ್ರೆ ಆಯ್ತಂತ ರುಬ್ಕೊಳಕತ್ತೀನಿ ನೋಡಿರಿ. ನಮ್ಮನು ಇದ್ರೆ ಏನಾದರೂ ಬಂದು ಅಂತ ಇರ್ತಾನೋ, ಹಾಗೆ ಕಾಮಿಡಿ ನಡೀತಾ ಇರ್ತೈತ್ರಿ ಒಂದು. ಈಗ ಬ್ಯಾಡಗಿ ಮೆಣಸಿನ್ಕಾಯಿ 1 ಇಂಚಷ್ಟು ಶುಂಠಿನ ಸ್ವಲ್ಪ ಕಟ್ ಮಾಡಿ ಹಾಕಿದ್ದೀನಿ ರೀ. ಅಂದ್ರೆ ಒಂದು ಬ್ಯಾಚಿಗೆ ಅಷ್ಟೇ ಹಾಕಿದ್ದು. ಹಾಕಿ ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೋಬೇಕ್ರಿ. ಈಗ ಸ್ವಲ್ಪ ನೀರು ಹಾಕಿಬಿಟ್ಟು ನೈಸಾಗಿ ರುಬ್ಕೊಂಬಿಡ್ತೀನಿ ನೋಡಿರಿ. ಈ ರೀತಿ ರುಬ್ಕೊಂಬಿಟ್ಟು ಎತ್ತಿಟ್ಕೊತೀನಿ. ಅಂದ್ರೆ ಇನ್ನೊಂದು ಸ್ವಲ್ಪ ಐತಲ್ರಿ, ಅದನ್ನೂ ರುಬ್ಕೊಂಬಿಡ್ತೀನಿ. ನಾಷ್ಟಾಕು ಮತ್ತು ಡಬ್ಬಿಗೂ ಕಟ್ಟಬೇಕಲ್ರಿ ತನುಗ, ಅದಕ್ಕಂತ ಸ್ವಲ್ಪ ಜಾಸ್ತಿನೇ ನೆನ್ಸಕ್ಕೆ ಹಾಕಿದ್ದು. ಈಗ ಸೆಕೆಂಡ್ ಬ್ಯಾಚ್ನು ರುಬ್ಕೊಂಡಿನಿ ನೋಡಿರಿ. ಎಲ್ಲನ ಒಂದು ಬುಟ್ಟಿ ತೆಗೆದ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಒಂಚೂರು ಅಡ್ಗೆ ಸೋಡಾ ಹಾಕ್ಬೇಕ್ರಿ. ಹಾಕ್ಲಿಕ್ಕಂದ್ರೂ ನಡಿತೈತ್ರಿ, ಬಟ್ ಹಾಕಿಬಿಟ್ರೆ ಸ್ವಲ್ಪ ಸಾಫ್ಟ್ ಆಗ್ತಾವಂತ ಒಂಚೂರು ಹಾಕಿದ್ದು. ಅಂದ್ರೆ ಹಿಟ್ಟು ಹುದುಗ್ ಬರ್ತೈತೆ ಅಂತಾರೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಇಟ್ಟು ದೋಸೆ ಹಾಕಿಬಿಟ್ರೆ ಐತ್ರಿ, ಮಸ್ತ್ ಬರ್ತಾವೆ ಮತ್ತು ಟೇಸ್ಟ್ ಆಗ್ತಾವೆ ರೀ. ಅಂದ್ರೆ ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ಆರೋಗ್ಯಕ್ಕೆ ಒಳ್ಳೇದಂತ ಮಾಡಿದ್ರಿ ನಾನು. ಈಗ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಉಪ್ಪು ಸೋಡಾ ಹಾಕಿರ್ತೀವಲ್ಲ, ಎಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿ ಮುಚ್ಚಿ ಇಟ್ಟಿಂದ್ರೆ ಚಟ್ನಿ ಮಾಡ್ಕೊತೀನಿ. ಆಮೇಲೆ ದೋಸೆ ಹಾಕಕ್ಕೆ ಬರ್ತೈತಿ. ಅಷ್ಟೊತ್ತನಕ ಒಂದು 5 ನಿಮಿಷನೂ ಆಗಿರ್ತೈತಲ್ಲ, ಹೀಗಾಗಿ ಈಗ ಕೆಂಪು ಚಟ್ನಿ ಮಾಡ್ಕೊಳಕ್ಕೆ ನೆನೆಸಿಟ್ಟಿದ್ದೆ ಅಲ್ರಿ ಮೆಣ್ಸಿನ್ಕಾಯಿ. ಅಂದ್ರೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಖಾರ ಇರಂಗಿಲ್ಲ ರೀ, ಇವು ಭಾಳ ಸಪ್ಪಗದಾವು. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಮತ್ತು ಕರ್ಬೇವು ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ದೀನಿ ರೀ. ಆ್ಯಕ್ಚುಲಿ ಇದಕ್ಕೆ ನಿಂಬೆಹಣ್ಣು ಹಾಕಿಬಿಟ್ರೆ ಚಲೋ ಆಗ್ತೈತಿ, ಬಟ್ ನಿಂಬೆಹಣ್ಣು ಇದ್ದಿದ್ದಿಲ್ಲ, ಅದಕ್ಕಂತ ಹುಣ್ಸೆಹಣ್ಣು ಹಾಕಿದ್ದು. ಮತ್ತು ಸ್ವಲ್ಪ ಬೆಲ್ಲ ಹಾಕಿ ರುಬ್ಕೊಂಡ್ರೆ ಐತ್ರಿ, ಚಟ್ನಿ ರೆಡಿ ಆಗುತ್ತೆ ರೀ. ಬೇಕಂದ್ರೆ ಒಗ್ಗರಣೆ ಹಾಕ್ಬೋದು, ಇಲ್ಲ ಹಂಗನೂ ತಿನ್ಬೋದು. ನಾನಿಲ್ಲಿ ಸ್ವಲ್ಪ ಒಗ್ಗರಣೆ ಹಾಕಿದ್ರಿ, ಒಂದು ಸ್ವಲ್ಪ ಎಣ್ಣೆ ಮತ್ತು ಸಾಸ್ಬಿ ಮತ್ತು ಹಿಂಗೆ ಹಾಕಿಬಿಟ್ಟು ಒಗ್ಗರಣೆ ಹಾಕಿದ್ರಿ. ಇಲ್ಲೊಂದು ತುಪ್ಪನಾದರೂ ಹಾಕ್ಬೋದು, ಬಟ್ ನಾನಿಲ್ಲಿ ಎಣ್ಣೆ ಹಾಕಿ ಒಗ್ಗರಣೆ ಹಾಕ್ಕೊಂಡಿದ್ದು. ಹಾಕಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು, ಕೆಂಪು ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ಇದು ಜಾಸ್ತಿ ದಿವಸ ಇಡೋಕ್ಕಾಗಂಗಿಲ್ಲ, ಅಂದ್ರೆ ಒಂದು ದಿವ್ಸಕ್ಕನ ಖಾಲಿ ಮಾಡಿಬಿಡ್ಬೇಕ್ರಿ. ನಾನು ಬೇರೆ ಥರ ಮಾಡ್ತೀನಲ್ಲ ಕೆಂಪು ಚಟ್ನಿ, ಅಂದ್ರೆ ಸ್ವಲ್ಪ ನಿಂಬೆಹಣ್ಣು ಅದೆಲ್ಲ ಹಾಕಿಬಿಟ್ಟು ಅದು ಒಂದು 15 ದಿವಸ ತಿಂಗಳ ತನಕ ಇಟ್ರೂ ಅದು ಹಾಳಾಗಂಗಿಲ್ಲ ರೀ. ಅದು ಭಾಳ ಮಸ್ತ್ ಆಗ್ತೈತಿ. ಮೆಣ್ಸಿನ್ಕಾಯಿ ಜಾಸ್ತಿ ಇದ್ದಾಗ ಅದನ್ನ ರೆಸಿಪಿನ ಶೇರ್ ಮಾಡ್ಕೊತೀನಿ ನಾನು. ಈಗ ರೀ ಚಟ್ನಿ ರೆಡಿ ಆಗೈತಿ. ಇನ್ನು ದೋಸೆ ಹಾಕಬೇಕು. ಸ್ವಲ್ಪ ದೋಸೆ ಹಿಟ್ಟು ಗಟ್ಟಿ ಅನ್ಸಾಕತ್ತಿತ್ತ, ಮತ್ತು ಸ್ವಲ್ಪ ಅದಕ್ಕೆ ನೀರು ಹಾಕಿಬಿಟ್ಟು ದೋಸೆ ಹಾಕೊಂಡ್ರೆ ಆಯ್ತಂತ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡೆ ನೋಡಿರಿ. ಅಂದ್ರೆ ಗಟ್ಟಿ ಇದ್ಬಿಟ್ರೆ ಅಷ್ಟು ಸರಿಯಾಗಿ ಹಾಕೋಕ್ಕಾಗಂಗಿಲ್ಲ ದೋಸೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೆ ರೀ. ಈಗ ದೋಸೆ ಈ ರೀತಿ ಹಾಕಿಬಿಟ್ರೆ ಐತ್ರಿ ಮಸ್ತ್ ಆಗ್ತಾವೆ. ಅಂದ್ರೆ ನಾವು ನಾರ್ಮಲ್ ದೋಸೆ ಹೆಂಗೆ ಮಾಡ್ಕೊತೀವಲ್ರಿ ಅದೇ ಸೇಮ್. ಮತ್ತು ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಈ ರೀತಿ ಮಾಡಿ ಮಕ್ಳಿಗೆ ಕೊಡೋದಾಗಲಿ ನಾವು ತಿನ್ನೋದಾಗಲಿ ಒಳ್ಳೇದಂತ ಈ ರೀತಿ ಟ್ರೈ ಮಾಡಿದ್ದು.
ಈಗ ದೋಸೆ ಹಾಕಿಬಿಟ್ಟು ಎರಡು ಸೈಡ್ ಚಲೋ ಹೊತ್ನಾಗ ಬೆನ್ಸ್ಕೊಂಡ್ರಾಯ್ತು. ಮಸ್ತಾಗಿ ದೋಸೆ ರೆಡಿ ಆಗ್ತಾವೆ ನೋಡಿರಿ. ಅಂದರೆ ಎಲ್ಲ ಬ್ಯಾಳಿ ಮತ್ತು ಕಾಳುಗಳು ತಿನ್ನೋದು ಚಲೋ ಅಲ್ರಿ. ಇನ್ನೂ ಜಾಸ್ತಿ ಕಾಳು ಇದ್ರೆ ಹಾಕ್ಬೋದಿತ್ತು, ಬಟ್ ನನ್ನ ಕಡೆ ಕಡ್ಲೆ ಕಾಳು ಅಷ್ಟೇ ಇತ್ತಂತ ನಾನು ಅಷ್ಟೇ ಹಾಕಿದ್ರಿ. ಹೆಸ್ರು ಕಾಳು ಇದ್ಬಿಟ್ರೆ ಅದನ್ನೂ ಹಾಕಬೇಕು, ಭಾಳ ಮಸ್ತ್ ಆಗ್ತೈತ್ರಿ. ಬರೀ ಹೆಸ್ರು ಕಾಳಿಂದನೂ ಮಾಡ್ಕೋಬೋದು. ಈಗ ಕೆಂಪು ಚಟ್ನಿ ಸ್ವಲ್ಪ ತುಪ್ಪ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಟ್ಟು ಈ ರೀತಿ ಬೆನ್ಸ್ಕೊಂಡ್ರೆ ಆಯ್ತು ರೀ. ಇದಕ್ಕೆ ಏನೂ ಬೇಕಾಗಿಲ್ಲ, ಹಂಗನ ತಿನ್ಬೋದು. ಮತ್ತು ಮಕ್ಕಳ ಟಿಫನ್ ಬಾಕ್ಸಿಗೆ ಈ ರೀತಿ ಮಾಡಿ ಹಾಕಿ ಕೊಟ್ಬಿಟ್ರೆ ಆಯ್ತು ರೀ, ಇಷ್ಟಪಟ್ಟು ತಿಂತಾರೆ. ಇದು ಚಟ್ನಿ ಏನು ಖಾರ ಇಲ್ಲ ರೀ, ಬ್ಯಾಡಗಿ ಮೆಣ್ಸಿನ್ಕಾಯಿ ಅದಲ್ಲ, ಭಾಳ ಸಪ್ಪು ಇರ್ತೈತಿ ಅದು. ಈ ರೀತಿ ತುಪ್ಪ ಮತ್ತು ಕೆಂಪು ಚಟ್ನಿ ಹಾಕಿ ಬೆನ್ಸ್ಕೊಂಡ್ರಾಯ್ತು, ಚಲೋ ಹತ್ತೈತ್ರಿ. ಮಕ್ಕಳ ಟಿಫನ್ ಬಾಕ್ಸಿಗಂತೂ ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟಪಡ್ತಾರೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ಈಗ ರೀ ನಾನು ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತೀನಿ ನೋಡಿರಿ. ಈ ರೀತಿ ಮಾಡಿಬಿಟ್ರೆ ಮಸ್ತ್ ಆಗ್ತೈತಿ, ಟೇಸ್ಟ್ನೂ ಇರ್ತೈತೆ ರೀ. ಇದಕ್ಕೇನು ಬೇರೆ ಚಟ್ನಿ ಅದು ಬೇಕಂತ ಅನ್ಸೋದೇ ಇಲ್ಲ. ಸಿಂಪಲಾಗಿ ಈ ರೀತಿ ಸ್ವಲ್ಪ ಕೆಂಪು ಚಟ್ನಿ ತುಪ್ಪ ಹಚ್ಕೊಂಡು ತಿಂದ್ರೆ ಆಯಿತು, ಮಸ್ತ್ ಹತ್ತೈತಿ. ಈಗ ಎಲ್ಲರಿಗೆ ಮಾಡಿ ಕೊಡಾಕತ್ತೀನಿ ನೋಡಿರಿ. ತನು ಕಾಲೇಜ್ಗೂ ಡಬ್ಬಿ ಇದನ್ನೇ ಕಟ್ಟಬೇಕು. ಸ್ವಲ್ಪ ಡಬ್ಬಿ ಕಟ್ಟಂದಾಗಾದ್ರೆ ಸ್ವಲ್ಪ ದಿಪ್ಪಾಗಿ ಮಾಡಿಬಿಟ್ಟು ಕಟ್ಟಬೇಕು ರೀ. ಭಾಳ ತೆಳ್ಳಗಾಗಿ ಮಾಡಿಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ. ಅದಕ್ಕಂತೇಳಿ ನಾನು ತನ್ನೊಂದು ಟಿಫನ್ ಬಾಕ್ಸ್ ಏನೈತಲ್ಲ ಸ್ವಲ್ಪ ದಿಪ್ಪಾಗಿ ಮಾಡಿಬಿಟ್ಟು ಚಟ್ನಿ ಮತ್ತು ತುಪ್ಪ ಹಚ್ಬಿಟ್ಟು ಕಟ್ತೀನಿ ರೀ. ಈಗ ಫಸ್ಟಿಗೆ ಏನೈತಲ್ಲ ನಾಷ್ಟಕ್ಕೆ ಹಾಕಿ ಕೊಡ್ತೀನಿ ನಮ್ಮ ಮನೆಯವ್ರಿಗೆ ಮತ್ತು ತನುಗ. ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡಿರಿ. ನೋಡ್ತಾ ಇದ್ರೇ ತಿನ್ಬೇಕಂತ ಅನಿಸುತ್ತೆ. ಕೆಂಪು ಚಟ್ನಿ ಮತ್ತು ದೋಸೆ ರೀ, ಕಲರ್ಫುಲ್ಲಾಗಿನೂ ಅನಿಸುತ್ತೆ ಮತ್ತು ಟೇಸ್ಟ್ನೂ ಇರ್ತೈತೆ ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಡಬ್ಬಿಗಿದ್ರೆ ಈ ರೀತಿ ಸ್ವಲ್ಪ ದಿಪ್ಪಾಗಿ ಮಾಡ್ಕೊಂಡಿದ್ರಿ ಅಂದರೆ ತೆಳ್ಳಗಿದ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲತ್ತೆ. ಸ್ವಲ್ಪ ದಿಪ್ಪ ಮಾಡಿ ಅದಕ್ಕೆ ತುಪ್ಪ ಮತ್ತು ಕೆಂಪು ಚಟ್ನಿ ಹಚ್ಬಿಟ್ಟು ರೋಲ್ ಮಾಡಿ ಹಾಕಿದ್ರಿ ನಾನು ತನು ಡಬ್ಬಿಗೆ. ಈಗ ರೀ ನಾಷ್ಟ ಅದು ಎಲ್ಲ ಆಯ್ತು ನೋಡಿರಿ. ಟೈಮ್ 10:30 ಆಗಿತ್ತು. ಹಿಂಗಾಗಿ ಗುಡಿ ಹಾಕೋರು ಫೋನ್ ಹಚ್ಚಿದ್ರು. ಅಲ್ಲಿ ಸಿದ್ದೇಶ್ವರ ಗುಡಿ ಹತ್ರ ವೀರಭದ್ರೇಶ್ವರ ಗುಡಿ ಐತಲ್ರಿ, ಅಲ್ಲಿ ಉಡಿ ತುಂಬೋ ಕಾರ್ಯಕ್ರಮ ಐತಿ ಬರ್ರಿ ಅಂತ ಫೋನ್ ಹಚ್ಚಿದ್ರು. ಹಿಂಗಾಗಿ ರೆಡಿ ಆಗ್ಬೇಕಂತ ರೆಡಿ ಆಕತ್ತೀನಿ ನೋಡಿರಿ. ರೆಡಿ ಆಗೋಕ್ಕಿಂತ ಮುಂಚೆ ಏನೈತಲ್ಲ ಫಸ್ಟಿಗೆ ಅಡ್ಗಿದ ರೆಡಿ ಮಾಡಿಡಬೇಕು. ಅಂದ್ರೆ ಮಧ್ಯಾಹ್ನ ಮನುಗ ಮತ್ತು ನಮ್ಮ ಮನೆಯವ್ರಿಗೆ ಅಡ್ಗೆ ಬೇಕಲ್ರಿ. ಅದಕ್ಕಂತ ತನು ಆದ್ರೆ ಸಂಜೆ ಮುಂದೆ ಬರ್ತಾಳೆ 8 ಗಂಟೆಗೆ. ಹಿಂಗಾಗಿ ಈಗ ನಮ್ಮ ಮನೆಯವ್ರಿಗೆ ಮತ್ತು ಮನುಗ ಅಡ್ಗೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಏನೂ ಇಲ್ಲ, ಸ್ವಲ್ಪ ಅನ್ನ ಮತ್ತು ಸಜ್ಜಕ ಮಾಡ್ಕೊಂಡ್ರೆ ಆಯ್ತಂತೇಳಿ ರೆಡಿ ಮಾಡ್ಕೊಳಕತ್ತಿದ್ರಿ. ಫಸ್ಟಿಗೆ ಏನೈತಲ್ಲ ಒಂದು ಡಬ್ಬಿ ಒಳಗೆ ಅನ್ನ ಮತ್ತು ಒಂದು ಡಬ್ಬಿ ಒಳಗೆ ರವೆ ಹಾಕಿಬಿಟ್ಟು ಕುದಿಸ್ಕೊಂಡು ಕುದ್ಸಾಕೆ ಇಟ್ಬಿಟ್ಟು ನಾನು ಸೀರೆ ಅದು ಉಟ್ಕೊಂಬರೋ ತನಕ ಇದನ್ನು ಬೆಂದು ಬಿಡ್ತೈತ್ರಿ. ಆಮೇಲೆ ಬೆಲ್ಲನ ಮಿಕ್ಸ್ ಮಾಡಿಬಿಟ್ರಾಯ್ತು, ರವಕ್ಕೆ ಸಜ್ಜಕ ರೆಡಿ ಆಗುತ್ತೆ. ಅದಕ್ಕಂತ ಒಂದು ಡಬ್ಬಿ ಒಳಗೆ ಬನ್ಸಿ ರವಾನ ತೊಳೆದ್ಬಿಟ್ಟು ಕುದ್ಸಾಕೆ ಇಡಾಕತ್ತೀನಿ ರೀ. ಸ್ವಲ್ಪ ಉಪ್ಪು ಮತ್ತು ತುಪ್ಪ ಹಾಕಿ ಒಂದು 2-3 ವಿಷಲ್ ಕೂಗ್ಸೋದ್ರಾಯ್ತು, ರೆಡಿ ಆಗುತ್ತೆ. ಅನ್ನನೂ ರೆಡಿ ಆಗುತ್ತೆ ಮತ್ತು ಸಜ್ಜಕನೂ ಕುದ್ದಿರ್ತೈತಲ್ರಿ ರವೆ. ಆಮೇಲೆ ಅದಕ್ಕೆ ಸ್ವಲ್ಪ ಬೆಲ್ಲನ ಕರಗಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಏಲಕ್ಕಿ ಪುಡಿ ಅದು ಹಾಕಿಬಿಟ್ರೆ ಸಜ್ಜಕನೂ ರೆಡಿ ಆಗುತ್ತೆ ರೀ. ಈಗ ಅನ್ನ ಮತ್ತು ರವಾನ ಕುದ್ಸಾಕೆ ಇಡಾಕತ್ತೀನಿ ನೋಡಿರಿ.
ಎರಡು ಒಂದು ಸಲಕ್ಕನ ಆಗ್ಬಿಡ್ತೈತಿ, ಅಂದರೆ ಜಲ್ದಿ ಆಗುತ್ತಲ್ರಿ. ಹೊರಗೆ ಹೋಗೋಕ್ಕಿಂತ ಮುಂಚೆ ಅಡುಗೆ ರೆಡಿ ಇದ್ಬಿಟ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ನಿವಾಂತ ಅನ್ಸುತ್ತೆ. ಅಕಸ್ಮಾತ್ತಾಗಿ ಅಡುಗೆ ಇದ್ದಿದ್ದಿಲ್ಲ ಅಂದ್ರೆ ಎಷ್ಟು ಟೆನ್ಷನ್ ಆಗುತ್ತಲ್ರಿ. ಬಂದ ಕೂಡಲೇ ಮತ್ತು ಅವಸರದಾಗ ಮಾಡೋದೂ ಆಗಂಗಿಲ್ಲ. ಅದಕ್ಕಂತ ಈ ರೀತಿ ಮಾಡಾಕತ್ತಿದ್ರಿ. ಅಂದ್ರೆ ನಾವಾದ್ರೆ ಅಲ್ಲೇ ಪ್ರಸಾದ ಇರ್ತೈತಿ, ತೊಗೊಂಡ್ಬಿಟ್ಟು ಬರ್ತೀವಿ. ಮನ್ಯಾಗಿದ್ದವ್ರಿಗೆ ಬೇಕಲ್ರಿ. ಅದಕ್ಕೆ ಈಗ ರವೆ ಮತ್ತು ಅನ್ನನ ಕುದ್ಸಾಕಿಟ್ಟಿದ್ದೀನಿ. ಮತ್ತು ಫಸ್ಟಿಗೆ ಗ್ಯಾಸ್ ಕಟ್ಟಿನೂ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ರೀ. ಹೊರಗೆ ಹೋಗೋಕ್ಕಿಂತ ಮುಂಚೆ ಗ್ಯಾಸ್ ಕಟ್ಟಿ ಗಲೀಜು ಇದ್ಬಿಟ್ರೆ ಏನೋ ಒಂಥರ ನನಗಂತೂ ಕಸಿಬಿಸಿ ಅನ್ಸುತ್ತೆ. ಅದಕ್ಕಂತೇಳಿ ಫಸ್ಟಿಗೆ ಸ್ವಲ್ಪ ಒರೆಸ್ಕೊಂಡ್ಬಿಟ್ರೆ ಆಯ್ತಂತೇಳಿ ಒರ್ಸಾಕತ್ತೀನಿ ನೋಡಿರಿ. ಅಂದ್ರೆ ಎಲ್ಲರೂ ಹೊರಗೆ ಹೋಗಿ ಬಂದ ತಕ್ಷಣ ಮನೆ ಸ್ವಲ್ಪ ಕ್ಲೀನಾಗಿದ್ಬಿಟ್ರೆ ಮನ್ಸಿಗೆ ಏನೋ ಥರ ಸಮಾಧಾನ ಅನ್ಸುತ್ತೆ ರೀ. ಬಂದ ಕೂಡಲೇ ಫುಲ್ ಗಲೀಜಾಗಿದ್ಬಿಟ್ರೆ ಒಂದು ಏನಂತಾರಲ್ಲ ಕಸಿಬಿಸಿ ಅನ್ಸುತ್ತೆ, ಅಂದ್ರೆ ಟೆನ್ಷನ್ ಅನ್ಸುತ್ತೆ. ಅದಕ್ಕಂತ ಸ್ವಲ್ಪ ಲೈಟಾಗಿ ಕ್ಲೀನ್ ಮಾಡ್ಕೊಂಡಿದ್ರಿ, ಜಾಸ್ತಿ ಏನು ಕ್ಲೀನ್ ಮಾಡೋಕೆ ಹೋಗಿಲ್ಲ. ನಾ ಬಟ್ಟೆ ಮತ್ತು ಬಾಂಡೆ ಅದಾವು, ಬಂದ ಕೂಡಲೇ ಅರ್ಬಿ ತೊಳೆದ್ರೆ ಆಯಿತು ಮತ್ತು ಬಾಂಡೆನ ತೊಳೆದ್ರೆ ಆಯ್ತು ಅಂತೇಳಿ ಏನೂ ಮಾಡೋಕೆ ಹೋಗಿಲ್ಲ ರೀ. ಫಸ್ಟಿಗೆ ಅಡ್ಗೆದಷ್ಟು ರೆಡಿ ಮಾಡಿಟ್ಟು ಹೋದ್ರಾಯ್ತು ಅಂಥೇಳಿ ಮಾಡಾಕತ್ತಿದ್ದು ನೋಡಿರಿ. ಬೆಲ್ಲನ ಸ್ವಲ್ಪ ನೀರು ಹಾಕಿಬಿಟ್ಟು ಕರಗಸಾಕಿಡ್ತೀನಿ ರೀ. ಆಮೇಲೆ ಅದು ರವೆ ಕುದ್ಮೇಲೆ ಮಿಕ್ಸ್ ಮಾಡ್ಕೊತೀನಿ. ಈಗ ಬೆಲ್ಲ ಮತ್ತು ಸ್ವಲ್ಪ ನೀರು ಹಾಕಿಬಿಟ್ಟು ಕುದ್ಸಾಕ ಇಡಾಕತ್ತೀನಿ ರೀ. ಅಂದ್ರೆ ಕರಗಿ ಬಿಟ್ಟಂದ್ರೆ ಅದು ಸಜ್ಕಕ್ಕೆ ಮಿಕ್ಸ್ ಮಾಡ್ಕೊಳಕ್ಕೆ ಬರ್ತೈತೆ ಅಂಥೇಳಿ. ಈಗ ನಾನು ಸೀರೆ ಗೀರೆ ಉಟ್ಕೊಂಡು ರೆಡಿ ಆಗ್ತೀನಿ. ಫೈನಲಿ ಎಲ್ಲ ಮಾಡಿಬಿಟ್ಟು ಇಲ್ಲಿ ನಿಂಗದ ಗುಡಿಗೆ ಬಂದಿದ್ದೀನಿ ನೋಡಿರಿ. ಅಂದ್ರೆ ನಮ್ಮ ಮನೆಯವರು ಹೊಂಟಿದ್ರಲ್ಲ, ಬೇರೆ ಕೆಲಸದ ಮೇಲೆ ಹೊಂಟಿದ್ರು, ಈ ಕಡೆ ಹೊಂಟಿದ್ರು, ಬಿಟ್ಟು ಹೋಗ್ತೀನಂತ ಇಲ್ಲಿ ಬಿಟ್ಟು ಹೋದ್ರ ರೀ. ಅಂದ್ರೆ ಜಲ್ದಿ ರೆಡಿ ಆಗಬೇಕಿತ್ತು, ಅದಕ್ಕಂತ 10:30ಗೆ ಇಲ್ಲಿ ಬಂದಿದ್ದು ನೋಡ್ರಿ. ಬಂದು ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಆಮೇಲೆ ಅವರ ಗುಡಿ ಹಾಕೋರ್ ಮನೆಗೆ ಹೋದ್ರೈತಂತ. ಫಸ್ಟಿಗೆ ಇಲ್ಲಿ ಗಣಪತಿ ಕೂಡ್ಸಿರಲ್ರಿ ಬಂತಾ ಸ್ವಾಮಿಯವ್ರ ಗುಡಿ ಒಳಗೆ, ಅಲ್ಲಿ ಗಣಪತಿಗೆ ಅಷ್ಟು ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಲಿಂಗದ ಗುಡಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಅವ್ರ ಮನೆಗೆ ಹೋದ್ರೈತಂತಾರೆ. ಇಲ್ಲಿ ಲಿಂಗದ ಗುಡಿಗೆ ಬಂದಿದ್ದು ನೋಡ್ರಿ. ಅಂದ್ರೆ ಬಿಜಾಪುರದಾಗ ಇದ್ದವ್ರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಿ. ಲಿಂಗದ ಗುಡಿ ಅಂದ್ರೆ 770 ಲಿಂಗಗಳದಾವ ರೀ ಬಿಜಾಪುರ ಒಳಗೆ. ಇದು ಫಸ್ಟ್ ದೇವಸ್ಥಾನ ಅಂದ್ರೆ ಭಾಳ ಹಳೆಯ ದೇವಸ್ಥಾನ. ಈಗೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಯಾರ, ಭಾಳ ಚಂದ ಮಾಡ್ಯಾರ. ಫಸ್ಟ್ ಈ ರೀತಿ ಇದ್ದಿದ್ದಿಲ್ಲ, ಸ್ವಲ್ಪ ಹಳೆಯ ಥರ ಇತ್ತು. ಅಷ್ಟೊಂದು ನೋಡಕ್ಕೆ ಸರಿ ಅನಿಸ್ತಿತ್ತಿಲ್ಲ, ಅಂದ್ರೆ ಭಾಳ ದಿವ್ಸಿಂದ ಇತ್ತಲ್ರಿ. ಹಿಂಗಾಗಿ ಈಗ ಒಂದು ವರ್ಷ ಆಯಿತು, ಭಾಳ ಇಂಪ್ರೂವ್ಮೆಂಟ್ ಮಾಡ್ಯಾರ, ಭಾಳ ಚಂದ ಅನಿಸ್ತೈತಿ. ಇಲ್ಲಿ ಬಂದುಬಿಟ್ರಂತೂ ಮನೆಗೆ ಹೋಗಾಕ ಮನ್ಸು ಆಗಂಗಿಲ್ಲ, ಅಷ್ಟು ಕೂಲಾಗಿ ಮತ್ತು ಶಾಂತ ಅನ್ಸುತ್ತೆ ಮನಸ್ಸಿಗೆ. ಇಲ್ಲಿ ಬಂದು ನಮಸ್ಕಾರ ಮಾಡ್ಕೊಂಡು ಹೋದ್ರಾಯ್ತು ಅಂತ ನಮಸ್ಕಾರ ಮಾಡಾಕ ಬಂದಿದ್ದೀನಿ ನೋಡ್ರಿ. ಎಷ್ಟು ಮಸ್ತಾಗಿ ಅನಿಸ್ತೈತಿ. ಅಂದ್ರೆ 770 ಲಿಂಗಗಳದಾವ್ರಿ. ಇಲ್ಲಿ ನಮಸ್ಕಾರ ಮಾಡಿಕೊಂಡು ಈಗ ಗುಡಿ ಹಾಕೋರ್ ಮನೆಗೆ ಹೊಂಟಿವಿ ನೋಡ್ರಿ. ಇಬ್ಬರು ಕೂಡ್ಬಿಟ್ಟು ಅಲ್ಲಿ ಸಿದ್ದೇಶ್ವರ ಗುಡಿಗೆ ಹೋಗ್ಬೇಕಂತಾರೆ. ಈಗ ರೀ ಸಿದ್ದೇಶ್ವರ ಗುಡಿಗೆ ಬಂದೀವಿ ನೋಡ್ರಿ. ಇಲ್ಲಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಆಮೇಲೆ ವೀರಭದ್ರೇಶ್ವರ ಗುಡಿಗೆ ಹೋದ್ರೈತಂತಾರೆ. ಈ ಗುಡಿ ಅಂತೂ ಭಾಳ ಫೇಮಸ್ ರೀ ಬಿಜಾಪುರದಾಗ ಇದ್ದವ್ರಿಗಂತೂ. ಸಿದ್ದೇಶ್ವರ ಗುಡಿ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಿ, ಗೊತ್ತಿಲ್ಲಾರ್ದವ್ರಂತೂ ಯಾರೂ ಇಲ್ಲ, ಅಷ್ಟು ಫೇಮಸ್ ನೋಡ್ರಿ. ಸಂಕ್ರಾಂತಿ ಅಂತೂ ನಮ್ಮ ಬಿಜಾಪುರದೊಳಗೆ ಫುಲ್ ಜೋರಾಗುತ್ತೆ, ಅಂದ್ರೆ ಜನವರಿ ಒಳಗೆ ರೀ.
ಈಗ ಸಿದ್ದೇಶ್ವರ ಗುಡಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ವೀರಭದ್ರೇಶ್ವರ ಗುಡಿಗೆ ಹೋದ್ರಾಯ್ತಂತ ಹೊಂಟೀವಿ ನೋಡ್ರಿ. ಇಲ್ಲಿ ಅಗ್ನಿಕುಂಡನೂ ರೆಡಿ ಮಾಡಾಕತ್ತಾರು. ನಾಳೆ ಅಗ್ಗಿ ಹೈದು ಮತ್ತು ತೇರ ಎಳಿತೈತಲ್ರಿ, ಅದಕ್ಕಂತ ರೆಡಿ ಮಾಡ್ಕೊಳಕತ್ತಾರು. ಬಟ್ ನಾಳೆ ಬರೋದಂತೂ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ರೀ, ಸ್ವಲ್ಪ ಆರಾಮಿಲ್ಲ ಇಲ್ಲಲ್ಲ, ಹಿಂಗಾಗಿ. ಮತ್ತು ರಶ್ ಭಾಳ ಇರ್ತೈತ್ರಿ ನಾಳೆ. ಇಲ್ಲಿ ಫಸ್ಟಿಗೆ ಸಿದ್ದೇಶ್ವರ ಗುಡಿಗೆ ಬಂದು ನಮಸ್ಕಾರ ಮಾಡಾಕತ್ತೀವಿ ನೋಡ್ರಿ. ಅಂದ್ರೆ ಒಳಗಡೆನೆ ಬಿಟ್ಟಿದ್ರು, ಅದು ಸ್ವಾಮಿಗಳ ಪರಿಚಯ ಅದಾರ ಅಂತೇಳಿ ಇಲ್ಲಿ ಬಂದು ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಆಮೇಲೆ ಆ ಕಡೆ ಹೋದ್ರಾಯ್ತು ಅಂತೇಳಿ. ನೀವು ಸಿದ್ದರಾಮೇಶ್ವರನ ನಮಸ್ಕಾರ ಮಾಡ್ಕೊಂಬಿಡ್ರಿ. ಹಾಗಾರಿ ಗುಡಿ ಅಂತೂ ಇಷ್ಟು ದೊಡ್ಡದೈತಲ್ಲ, ಶಾಂತ ಅನ್ಸುತ್ರಿ. ಇಲ್ಲಂತೂ ಯಾವಾಗಲೂ ಬಂದುಬಿಟ್ರೆ ಫುಲ್ ಮನ್ಸಿಗಂತೂ ಒಂಥರ ಸಮಾಧಾನ ಅನ್ಸುತ್ರಿ. ಯಾವಾಗಲೂ ಜನ ಇದ್ದೇ ಇರ್ತಾರೆ. ಬೆಳಗ್ಗೆ 5 ಗಂಟೆಯಿಂದ ಸಂಜೆ ಅಂದ್ರೆ ರಾತ್ರಿ ತನಕ ಜನ ಬಂದೇ ಬರ್ತಾರೆ. ಇಲ್ಲಿ ಕಂಟಿನ್ಯೂ ಜನ ಇದ್ದೇ ಇರ್ತಾರೆ. ಇಲ್ಲಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಆ ಕಡೆ ಹೋದ್ರೈತಂತ ನಮಸ್ಕಾರ ಮಾಡ್ಕೊಂಡು ಈಗ ಗಣಪತಿನ ಕೂಡ್ಸಿದ್ರಲ್ರಿ ಅಲ್ಲಿ ಬಾಜುಕ ಸಿದ್ದೇಶ್ವರ ಗುಡಿ ಒಳಗೆ, ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಈಗ ಹೊರಗಡೆ ಹೊಂಟಿವಿ ನೋಡ್ರಿ. ಇಲ್ಲಿ ತೇರ ಮತ್ತು ರಥನ ಎಲ್ಲ ರೆಡಿ ಮಾಡ್ಕೊಳಕತ್ತಾರು. ನಾಳೆ ತೇರ ಎಳಿತೈತಿ ಮತ್ತು ವೀರಭದ್ರೇಶ್ವರ ಮೂರ್ತಿನ ಕೂಡಿಸ್ಬಿಟ್ಟು ಮೆರವಣಿಗೆ ಮಾಡ್ತಾರಲ್ರಿ, ಹಿಂಗಾಗಿ ಅದನ್ನು ರೆಡಿ ಮಾಡ್ಕೊಳಕತ್ತಾರು. ಈಗ ಇದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಈ ಕಡೆ ವೀರಭದ್ರೇಶ್ವರ ಗುಡಿ ಐತಲ್ರಿ, ಆ ಕಡೆ ಹೊಂಟಿವಿ ನೋಡ್ರಿ. ಇಲ್ಲಿ ಉಡಿ ತುಂಬಾಕ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ರು. ನಾವು ವೀರಭದ್ರೇಶ್ವರಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣಂತ ಹೊಂಟಿವಿ ನೋಡ್ರಿ. ಎಷ್ಟು ಹೆಣ್ಮಕ್ಳೆಲ್ಲ ರೆಡಿಯಾಗಿ ಬಂದಾರು ಫುಲ್. ನನಗಂತೂ ಈ ರೀತಿ ನೋಡಾಕನೇ ಖುಷಿ ಅನ್ಸುತ್ತೆ. ಮತ್ತು ಇಲ್ಲಿ ಸಬ್ಸ್ಕ್ರೈಬರು ಭೇಟಿಯಾಗಿದ್ರು ರೀ. ಫಸ್ಟಿಗಿದ್ರೆ ವೀರಭದ್ರೇಶ್ವರಿಗೆ ನಮಸ್ಕಾರ ಮಾಡಿಕೊಂಡು ಉಡಿ ತುಂಬ್ಕೊಂಡ್ರಾಯ್ತಂತ ನಾವು ನಮಸ್ಕಾರ ಮಾಡ್ಕೊಂಡು ಉಡಿ ತುಂಬಲ್ಲಿ ಹೊಂಟಿವಿ ನೋಡ್ರಿ. ಒಬ್ರಕ್ಕಿಂತ ಒಬ್ಬರು ಮಸ್ತಾಗಿ ರೆಡಿಯಾಗಿ ಬಂದಿದ್ರು. ಅಂದ್ರೆ ಇಳಕಲ್ ಸೀರೆ ಉಟ್ಬಿಟ್ರಂತೂ ಇನ್ನೂ ಚಂದ ಅನ್ಸುತ್ತಲ್ರಿ. ನಾನು ತೊಗೋಬೇಕಾಗೈತಿ, ಒಂದೆರಡು ಅದಾವ ನನ್ನ ಕಡೆ, ಬಟ್ ಹಳೆವು ಅದಾವು. ನನಗೂ ಇಳಕಲ್ ಸೀರೆ ಅಂದ್ರೆ ಇಷ್ಟ ಆಗ್ತಾವು. ಅಂದ್ರೆ ನಮ್ಮ ಕಡೆ ಎಲ್ಲ ಮುತ್ತೈತನಕ ಮತ್ತು ಉಡಿ ತುಂಬ್ಕೊಳಕ್ಕೆ ಹೋದ್ರೆ ಇಳಕಲ್ ಸೀರೆನೇ ಜಾಸ್ತಿ ಉಟ್ಕೊತಾರೆ. ಅಂದ್ರೆ ಹಳ್ಳಿ ಒಳಗಂತೂ ಜಾಸ್ತಿ ಇಳಕಲ್ ಸೀರೆನೇ ಉಟ್ಕೊಂಡ್ಬಿಟ್ಟು ಮುತ್ತೈತನಕ ಆಗಲಿ ಉಡಿ ತುಂಬ್ಕೊಳಕ್ಕಾಗಲಿ ಹೋಗೋದ್ರಿ. ಹಾಗಾದ್ರೆ ಭಾಳ ಜನ ಇಳಕಲ್ ಸೀರೆ ಉಟ್ಕೊಂಡ್ಬಂದಿದ್ರು. ಅದನ್ನೇ ನೋಡಿಬಿಟ್ಟು ನನಗೂ ಖುಷಿ ಆಯಿತು. ಈಗ ನಾವು ಉಡಿ ತುಂಬ್ಕೊಳ್ಳೋಣಂತೇಳಿ ಕುಂತೀವಿ ನೋಡ್ರಿ. ಈ ರೀತಿ ಅರಿಶಿನ ಹಚ್ಬಿಟ್ಟು ಆರತಿ ಮಾಡಿ ಉಡಿ ತುಂಬ್ತಾರೆ ನಮ್ಮ ಕಡೆ ಪದ್ಧತಿ ರೀ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಇದೇ ರೀತಿ ಮಾಡ್ತಾರೆ. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆರತಿ ಮಾಡಿಬಿಟ್ಟು ಉಡಿ ತುಂಬೋದ್ರಿ. ಈಗ ಉಡಿ ತುಂಬ್ಕೊಳಕತ್ತೀವಿ ನೋಡ್ರಿ. ನಾವು ಉಡಿ ತುಂಬಿಕೊಂಡು ಪ್ರಸಾದ ಐತಂತ್ರಿ, ಅಲ್ಲಿ ಪ್ರಸಾದ ಮಾಡಿ ಹೋಗೋಣಕತ್ತಿದ್ರು. ಅಲ್ಲಿ ಪ್ರಸಾದ ಮಾಡಿ ಹೋಗ್ಬೇಕ್ರಿ. ಉಡಿ ತುಂಬಿಕೊಂಡು ಹೋಗೋ ಮುಂದಾಗ ಸಬ್ಸ್ಕ್ರೈಬರು ಭೇಟಿಯಾಗಿದ್ರು ರೀ. ಫುಲ್ ಖುಷಿ ಆಯ್ತು ನನಗೆ, ನಮ್ಮ ವಿಡಿಯೋ ನೋಡ್ತಾರಂತ ಅವ್ರಿಗೆ ಭೇಟಿಯಾಗಿ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. Thanks ಹೇಳ್ತೀನಿ ರೀ ಇನ್ನೊಮ್ಮೆ.
ಹ್ಮ್.
ಹಂಗೆ ಆಗ್ತೈತ್ರಿ, ಭಾಳ ಸಲ ಕನ್ಫ್ಯೂಸ್ ಆಗ್ತೈತಿ. ಇಲ್ಲಿ ಕಾಳಿಕಾ ನಗರಕ್ಕೆ ನಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಅದಾರ ಅಂತ ಹೇಳಿದ್ದಲ್ರಿ, ಅಲ್ಲಿ ಬಂದೀವಿ ನೋಡ್ರಿ. ಅವ್ರ ಮನೆಗೆ ಫೋನ್ ಹಚ್ಚಿದ್ರು ಅವರು, ಬೆಳಗ್ಗೆ ಬರ್ರಿ ಅಂತೇಳಿ. ಇಲ್ಲಿ ಗಣಪತಿ ಕೂಡ್ಸಿವ್ರಿ, ಪ್ರಸಾದ ಐತಿ ಬರ್ರಿ ಅಂತೇಳಿ. ಅದಕ್ಕಂತೇಳಿ ಗುಡಿ ಅಕ್ಕೋರು ಮತ್ತು ನಾವು ಕೂಡ್ಬಿಟ್ಟು ಇಲ್ಲಿ ಪವಿತ್ರ ಅಕ್ಕೋರ ಮನೆಗೆ ಬಂದೀವಿ ನೋಡ್ರಿ. ಅವ್ರ ಮನೆಯೊಳಗೂ ಗಣಪತಿ ಕೂಡ್ಸಿದ್ರು, ಅಲ್ಲಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಗಿಡ ಇದ್ದು ಅಲ್ರಿ ನೋಡಾಕತ್ತೀವಿ. ಅಂದ್ರೆ ಬೋನ್ಸಾಯಿ ಗಿಡ ಹಾಕ್ಯಾರ ಇಲ್ಲಿ. ಅಂದ್ರೆ ಭಾಳ ವರ್ಷ ಆಯ್ತದು, ಒಂದು 2-3 ವರ್ಷ 4 ವರ್ಷ ಆಯ್ತೇನು ಇದು. ಈ ರೀತಿ ಗಿಡಕ್ಕೆ ಬೋನ್ಸಾಯಿ ಗಿಡ ಅಂತಾರೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಿ. ಅಂದ್ರೆ ಎಷ್ಟು ವರ್ಷ ಆದರೂ ಇಷ್ಟೇ ಇರ್ತೈತಿ ರೀ ಅದು. ಅದು ಆಲದ ಮರ ರೀ. ಅದಾರಿ ಇವರು ನಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ರೀ. ಅಂದ್ರೆ ಬೆಂಕಿ ಆಂಟಿ, ಶಶಿ ಮತ್ತು ಮೊಮ್ಮಗಳು ಬಂದಿದ್ರ, ಅವ್ರ ಸಂಗಟ ಮಾತಾಡ್ಕೊತ ಕುಂತಿದ್ದೆ ರೀ. ಈಗ ಗಣಪತಿ ಪ್ರಸಾದ ಮಾಡ್ಬೇಕಂತೇಳಿ ಗಣಪತಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಆಮೇಲೆ ಪ್ರಸಾದ ಮಾಡಿ ಹೋದ್ರೈತಂತೇಳಿ. ಅಂದ್ರೆ ಅವ್ರ ಮನೆ ಬಾಜುಕನೇ ಐತ್ರಿ, ಪವಿತ್ರ ಅಕ್ಕೋರ್ ಮನೆ ಬಾಜುಕನ. ಅಲ್ಲಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಪ್ರಸಾದ ಮಾಡಿ ಈಗ ಮನೆಯೊಳಗೆ ಬಂದು ಕುಂತೀವಿ ನೋಡ್ರಿ. ಎಲ್ಲರೂ ಫ್ರೆಂಡ್ಸ್ ಎಲ್ಲ ಬಂದಿದ್ರ ರೀ. ಅಲ್ಲೇ ಫುಲ್ ಕುಂತ್ಬಿಟ್ಟು ಮಸ್ತ್ ಮಜಾ ಮಾಡಿದ್ವಿ. ಅಂದ್ರೆ ಸಣ್ಣ ಸಣ್ಣ ಮಕ್ಕಳೆಲ್ಲ ಬಂದಿದ್ರಂದ್ರೆ ಫುಲ್ ಖುಷಿ ಅನ್ಸಾಕತ್ತಿತ್ತು.
ಸಣ್ಣ ಕೈ ಇಟ್ಕೊ ಗೊತ್ತಾ?
ಎರಡು ಕಡೆ ಇಟ್ಕೊ ಹಿಂಗೆ.
ಹಾ, ಈಗ ಒಂದು ಸ್ಟೆಪ್ ಮಾಡು. ಹಾ.
ಡ್ಯಾನ್ಸ್ ಮಾಡು.
ಡ್ಯಾನ್ಸ್ ಮಾಡು.
ಅದು ಡ್ಯಾನ್ಸ್ ಮಾಡಿ.
ಮಾಡು.
ಈಗ.
ಮಾಡು, ಡ್ಯಾನ್ಸ್ ಮಾಡು.
ದೊಡ್ಡ ಹೆಣ್ಮಕ್ಳು ಕಾಣಿಸ್ತಾರ ಹಿಂದೆ.
ಮಾಡಪ್ಪು.
ಡ್ಯಾನ್ಸ್ ಮಾಡಿ.
ಸೂಪರ್.
ಮಾಡು. ಮನ್ಯಾಗೆಲ್ಲ ಮಾಡ್ತಾರ.
ಅಡ್ಗೆ ಮಾಡ್ತಾಳ.
ಹಾ, ಈಗ ಮಾಡ್ತಾಳ.
ತಳಗಾರಿ ಬೊಕ್ಕಳ ಬಿಟ್ಟಾಳ. ಯಾಗ ಅವಾಗ ಏನ್ ತಿಳಿತಿರ್ಬೇಕು.
ಮಾಡು. ಇಲ್ಲಂತೂ ಫುಲ್ ಎಂಜಾಯ್ ಮಾಡಿಬಿಟ್ಟು ಅಂದ್ರೆ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಬರಾಕ 5 ಗಂಟೆ ಆಗಿತ್ತು ನೋಡ್ರಿ. ಅಂದ್ರೆ ಜಲ್ದಿನೇ ಬಂದ್ವಿ, ಮನ್ಯಾಗ ಸ್ವಲ್ಪ ಕೆಲಸ ಐತಿ, ಅಂದ್ರೆ ಬಟ್ಟೆ ಬಾಂಡೆ ಅದಾವಂತ ಹೋಗ್ತೀವ್ರಿ ಅಂತೇಳಿ ಬಂದೀವಿ ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸು. ಅಂದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.